ಸ್ನೇಹಿತರೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮ್ ಇಸ್ ರ್ಯಾಂಪ್ಟಿಂಗ್ ವೆರಿ ಮಚ್ ಸೈಬರ್ ಕ್ರೈಮ್ ಸೈಬರ್ ಕ್ರಿಮಿನಲ್ ಗಳಲ್ಲಿ ಮೊಬೈಲ್ ನಂಬರ್ ಹೇಗೆ ಸಿಗುತ್ತೆ ನೀವು ಯಾವ್ದೋ ರೀತಿಯಾಗಿರ್ತಕ್ಕಂಥ ಒಂದು ಬಟ್ಟೆ ಖರೀದಿ ಮಾಡಿರ್ತೀರಾ ಮೆಡಿಸಿನ್ ಖರೀದಿ ಮಾಡಿರ್ತೀರಾ ಯಾವ್ದೊಂದು ಕಡೆ ಟ್ರಾವೆಲ್ ಮಾಡಿರ್ತೀರಾ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಏನ್ ಕಾಣಿಸುತ್ತೆ ಅಂದ್ರೆ ಅದೇ ನಿಮ್ ಪ್ರಿಫರೆನ್ಸಸ್ ಬರುತ್ತೆ ಹೇಗೆ ಸೋಷಿಯಲ್ ಮೀಡಿಯಾಗ್ ಗೊತ್ತಾಗ್ತಾ ಇದೆ ಅನ್ನೋದಕ್ಕೆ ಸಿಂಪಲ್ ಬೆಸ್ಟ್ ಫಸ್ಟ್ ಪ್ರಿಫರೆನ್ಸಸ್ ನೀವು ಗೂಗಲ್ ಅಲ್ಲಿ ಹೋದಾಗ ನಿಮ್ ಸಫಾರಿ ನಿಮ್ಮ ನಿಮ್ ಕ್ರೋಮ್ಗಳಲ್ಲಿ ಲಾಗಿನ್ ಆದಾಗ ನಿಮ್ಮ ಇಮೇಲ್ ಐ ಡಿ ಲಾಗಿನ್ ಆಗಿರುತ್ತೆ ಇಮೇಲ್ ಐಡಿಲಿ ಲಾಗಿನ್ ಆಗಿದೆ ಅಂತ ತಕ್ಷಣ ನಿಮ್ಮ ಇಮೇಲ್ ಐಡಿ ಮುಖಾಂತರವಾಗಿ ನಿಮ್ ಪರ್ಚೇಸಿಂಗ್ ಇಮೇಲ್ಸ್ ಬಂದಿರುತ್ತೆ ಹಾಗೂ ನಿಮ್ ಗೂಗಲ್ ಮುಖಾಂತರ ಗೂಗಲ್ ಕಾಂಟ್ಯಾಕ್ಟ್ ಕೂಡ ಸೇವ್ ಆಗಿರುತ್ತೆ ಗೂಗಲ್ ಕಾಂಟ್ಯಾಕ್ಟ್ ಅಲ್ಲಿ ಸೇವ್ ಆಗಿರ್ತಕ್ಕ ನಿಮ್ಮ ಎಲ್ಲ ಮೊಬೈಲ್ ನಲ್ಲಿ ಗೂಗಲ್ ಕೂಡ ಕ್ರಿಮಿನಲ್ ಇರುತ್ತೆ ನೀವು ತೆಗೆದುಕೊಂಡಿರ್ತಕ್ಕಂಥ ಇರುತ್ತೆ ನೀವು ಗೂಗಲ್ ಡ್ರೈವ್ ಅಲ್ಲಿ ಅಪ್ಲೋಡ್ ಇದು ನಿಮ್ಮ ಖಾಸಗಿ ತನಕ್ಕೂ ಹಾಗೂ ನಿಮ್ಮ ಗೌರವಕ್ಕೂ ಕೂಡ ಧಕ್ಕೆ ಆಗಬಹುದು ಹಾಗೂ ನೀವು ಮತ್ತೊಂದು ಮಗದೊಂದು ಸ್ಥಳಗಳಿಗೆ ವಿಸಿಟ್ ಮಾಡಿರ್ತೀರಾ ಅದರಲ್ಲಿ ಗೂಗಲ್ ಮ್ಯಾಪ್ ಕೂಡ ಲಾಗಿನ್ ಆಗಿರುತ್ತೆ ಸೊ ಗೂಗಲ್ ಮ್ಯಾಪ್ ಮುಖಾಂತರ ನೀವು ಎಲ್ಲಿ ಪ್ರಯಾಣ ಮಾಡುತ್ತಿದ್ದ ಅನ್ನೋದು ಕೂಡ ಸಿಗುತ್ತೆ ನೀವು ಪರ್ಚೇಸ್ ಮಾಡಿದಾಗ ನಿಮ್ಮ ಫೋನ್ ಪೇ ಗೂಗಲ್ ಪೇ ಪೇಟಿಎಂ ಗಳಲ್ಲೂ ಕೂಡ ನಿಮ್ಮ ಇಮೇಲ್ ಐಡಿ ಲಾಗಿನ್ ಆಗಿರುತ್ತದೆ ಸೊ ಅದರ ಮುಖಾಂತರ ನಿಮಗೆ ಅವರಿಗೆ ಸೈಬರ್ ಕ್ರಿಮಿನಲ್ ಗಳಿಗೆ ನೀವು ಯಾವ ರೀತಿ ವಸ್ತುಗಳನ್ನು ಖರೀದಿ ಮಾಡುತ್ತಿದ್ದೀರಿ ಅನ್ನೋದು ಕೂಡ ಗೊತ್ತಾಗುತ್ತೆ ಆದ್ರೆ ಸ್ನೇಹಿತರಲ್ಲಿ ನಾನು ತಮ್ಮ ಎಲ್ಲ ವರ್ಗದ ಹೇಳೋದ್ರೆ ಇಷ್ಟೇ ಸೊ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮೊಬೈಲ್ ನಂಬರ್ನ ಶಾಪಿಂಗ್ ಮಾಲ್ ಗಳಲ್ಲಿ ಹೋದಾಗ ನೀವು ಮೊಬೈಲ್ ನಂಬರ್ ಕೊಡಬೇಡಿ ಸೊ ಇದು ನಿಮ್ಮ ಖಾಸಗಿತನಕ್ಕೆ ಧಕ್ಕೆ ಆಗುತ್ತದೆ ಹಾಗೂ ಇದು ಸೈಬರ್ ಕ್ರಿಮಿನಲ್ ಗಳಿಗೆ ಆಹಾರವಾಗುತ್ತದೆ ಅದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಇಮೇಲ್ ಐಡಿನು ಕೂಡ ನೀವು ಗೂಗಲ್ ಕ್ರೋಮ್ ಸಫಾರಿ ಬ್ರೌಸರ್ಗಳಲ್ಲಿ ಲಾಗಿನ್ ಆಗಿರಬೇಡಿ